ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ RAGHU EDUCARE YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. RTE right to education 2019 ಮತ್ತು 20ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸುವ ಬಗ್ಗೆ, RTE ಅಂದರೇನು, ಅರ್ಜಿ ಹಾಕುವುದು ಹೇಗೆ, ಅದಕ್ಕೆ ಬೇಕಾಗುವ ದಾಖಲೆಗಳು ಯಾವುವು, RTE ಪ್ರವೇಶ ಮಾರ್ಗಸೂಚಿಗಳೇನು, ಯಾವ ವಯಸ್ಸಿನ ಮಕ್ಕಳು ಅರ್ಜಿ ಸಲ್ಲಿಸಬಹುದು, ಸೀಟು ಹಂಚಿಕೆ ಹೇಗೆ ನಡೆಯುತ್ತೆ, ಈ ರೀತಿಯ ನಿಮ್ಮ ಹಲವಾರು ಸಂದೇಹಗಳಿಗೆ ಈ ವಿಡಿಯೋನ ಮೂಲಕ ನಾನು ತಿಳಿಯಬಯಸುತ್ತೇನೆ.
RAGHU EDUCARE ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆಯೇ ಲೇಟೆಸ್ಟ್ ಅಪ್ಡೇಟ್ ಪಡೆಯಲು ಬೆಲ್ ಬಟನ್ ಒತ್ತಿರಿ.
ಸ್ನೇಹಿತರೆ, ಮೊದಲಿಗೆ RTE right to education ಎಂದರೇನು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಇದು ಒಂದು ಕಾಯಿದೆ. ಇದು ಶಿಕ್ಷಣದ ಹಕ್ಕು. ಇದನ್ನು ಉಚಿತ ಮತ್ತು ಶಿಕ್ಷಣ ಹಕ್ಕು ಕಾಯಿದೆ ಅಂತಲೂ ಕರೆಯುತ್ತಾರೆ. ಆಗಸ್ಟ್ 24, 2009 ಇಸ್ವಿಯಂದು ಕೇಂದ್ರ ಸರ್ಕಾರ ಈ ಕಾಯಿದೆಯನ್ನು ರಾಷ್ಟ್ರವ್ಯಾಪಿ ಜಾರಿಗೆಗೊಳಿಸಿತು. ಶಿಕ್ಷಣದ ಹಕ್ಕು ಮೂಲಭೂತ ಮಾನವ ಹಕ್ಕು ಎಂದು ಗುರುತಿಸಲ್ಪಟ್ಟಿದೆ. ಭಾರತೀಯ ಸಂವಿಧಾನದ ಅನುಚ್ಛೇದ 21ರ ಅಡಿಯಲ್ಲಿ ಭಾರತದಲ್ಲಿ 6 ವರ್ಷ ಮತ್ತು 14 ವರ್ಷ ವಯಸ್ಸಿನೊಳಗಿನ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಪ್ರಾಮುಖ್ಯತೆಯ ವಿಧಾನಗಳನ್ನು ಈ RTE ಕಾಯ್ದೆ ವಿವರಿಸುತ್ತದೆ. ಸ್ನೇಹಿತರೆ, ಈ RTI 2019ರ ಪ್ರವೇಶಕ್ಕೆ ಅಗತ್ಯವಾದ ದಾಖಲೆಗಳು ಯಾವುವು ಎಂಬುದನ್ನು ನೋಡೋಣ. ಮೊದಲನೇದಾಗಿ ಮಗುವಿನ ಜನನ ಪ್ರಮಾಣ ಪತ್ರ, ಅಂದರೆ ಮಗುವಿನ ವಯಸ್ಸಿನ ದಾಖಲೆಯನ್ನು, ಹುಟ್ಟಿನ ದಿನವನ್ನು ತಿಳಿದುಕೊಳ್ಳಿಕ್ಕೆ ಮಗುವಿನ ಜನನ ಪ್ರಮಾಣ ಪತ್ರದ ಅವಶ್ಯಕತೆ ಇರುತ್ತೆ. ಇನ್ನು ಎರಡನೆಯ ಮುಖ್ಯವಾದ ದಾಖಲೆ ಎಂದರೆ ಅರ್ಹ ಮಗುವಿನ ಆಧಾರ್ ಕಾರ್ಡ್. ಇದು ಬಹಳ ಉಪಯುಕ್ತವಾದಂತಹ ಒಂದು ದಾಖಲೆ. ಇದು ಕಡ್ಡಾಯವಾಗಿ ಅವಶ್ಯಕವಾಗಿರುವಂತಹ ದಾಖಲೆಯಾಗಿದೆ. ಮಗುವಿನ ಆಧಾರ್ ಕಾರ್ಡ್ ಇಲ್ಲದಿದ್ದರೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮಗುವಿನ ಆಧಾರ್ ಕಾರ್ಡ್ ಅವಶ್ಯಕವಾಗಿ ಬೇಕು. ಹಾಗಾಗಿ ತಾವುಗಳು ಮಗುವಿನ ಆಧಾರ್ ಕಾರ್ಡನ್ನು ಮಾಡಿಸಿಟ್ಟುಕೊಳ್ಳುವುದು ಒಳ್ಳೆಯದು. ಇನ್ನು ಮೂರನೆಯದಾಗಿ ಮಗುವಿನ ಆಧಾರ್ ಕಾರ್ಡ್ಗೆ ಕಡ್ಡಾಯವಾಗಿ ಮೊಬೈಲ್ ನಂಬರನ್ನು ಲಿಂಕ್ ಮಾಡಿರತಕ್ಕದ್ದು. ಏಕೆಂದರೆ ಆನ್ಲೈನ್ನಲ್ಲಿ ಅರ್ಜಿ ಹಾಕುವಾಗ ನಿಮ್ಮ ಆಧಾರ್ ಲಿಂಕ್ ಆಗಿರುವ ಮೊಬೈಲ್ಗೆ OTP ಸಂಖ್ಯೆ ಬರುತ್ತದೆ. ಆ OTP ಅಂದರೆ ಒನ್ ಟೈಮ್ ಪಾಸ್ವರ್ಡ್ ಸಂಖ್ಯೆಯನ್ನು ಬಳಸಿ ನೀವು ಅರ್ಜಿ ಸಲ್ಲಿಸಬಹುದಾಗಿದೆ. ಹಾಗಾಗಿ ಮಗುವಿಗೆ ಆಧಾರ್ ಕಾರ್ಡ್ ಇರಬೇಕು, ಆ ಆಧಾರ್ ಕಾರ್ಡ್ಗೆ ಮೊಬೈಲ್ ಸಂಖ್ಯೆಯನ್ನು ಲಿಂಕ್ ಮಾಡಿರಬೇಕು. ಅಂದರೆ ನೀವು ಕೊಟ್ಟಿರುವಂತಹ ಮೊಬೈಲ್ ಸಂಖ್ಯೆ ನಿಮ್ಮ ಬಳಿ ಇರಬೇಕು. ಅಂದರೆ ಚಾಲ್ತಿಯಲ್ಲಿರುವಂತಹ ಮೊಬೈಲ್ ಸಂಖ್ಯೆಯನ್ನೇ ನೀವು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿದರೆ ತುಂಬ ಸಲೀಸಾಗ್ತದೆ, ಸುಲಭವಾಗ್ತದೆ ಅರ್ಜಿ ಹಾಕಲಿಕ್ಕೆ.
ಇನ್ನು ನಾಲ್ಕನೆಯ ಅಗತ್ಯವಾದ ದಾಖಲೆ ಅಂದರೆ ತಂದೆ ಅಥವಾ ತಾಯಿಯ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇನ್ನು ಐದನೇ ಅಗತ್ಯವಾದ ದಾಖಲೆ ಮಗುವಿನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಸೊ ಇದು ಬಹಳ ಮುಖ್ಯ. ಮಗುವಿನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತಾವು ತೆಗೆದಿರಿಸಿಕೊಂಡಿರಬೇಕಾಗಿರುತ್ತದೆ. ಸೊ ನಿಮ್ಮ ಹತ್ರ ಏನಾದರೂ ಮಗುವಿನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇಲ್ಲ ಅಂದರೆ ಬೇಗನೆ ನೀವು ಆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತೆಗೆಸಿಕೊಳ್ಳಬೇಕಾಗ್ತದೆ. ಯಾಕಂತಂದರೆ ಈ ಪ್ರಮಾಣ ಪತ್ರ ನಿಮಗೆ ತಹಸೀಲ್ ಆಫೀಸಿಂದ ಸಿಗಬೇಕಾದ್ರೆ ಕನಿಷ್ಠ 21 ದಿನಗಳಾದರೂ ಬೇಕಾಗ್ತದೆ. ಸೊ ಹಾಗಾಗಿ ನಿಮ್ಮ ಹತ್ರ ಮಗುವಿನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇಲ್ಲದಿದ್ದರೆ ಸ್ನೇಹಿತರೆ, ಬೇಗನೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ತೆಗೆಸಿಟ್ಟುಕೊಳ್ಳಿ. ಹಾಗೆ SC ST ಮತ್ತು ಕ್ಯಾಟಗರಿ 1 ಇವರನ್ನು ಬಿಟ್ಟು ಉಳಿದವರು ಈ ಪ್ರಮಾಣ ಪತ್ರ ಇಲ್ಲದೆ ಅರ್ಜಿ ಸಲ್ಲಿಸಲು ಆಗುವುದಿಲ್ಲ. ಹಾಗಾಗಿ ಅರ್ಜಿ ಸಲ್ಲಿಸಲು ಪಾಲಕರ ಆದಾಯ ಮಿತಿಯ ಅವಶ್ಯಕತೆ ಇರ್ತದೆ. ಹೀಗಾಗಿ ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ ಅವಶ್ಯಕವಾಗಿರುತ್ತದೆ. ಮತ್ತು ಇಲ್ಲಿ ಇನ್ನೊಂದು ಮುಖ್ಯವಾದಂಥ ವಿಷಯ ತಾವೆಲ್ಲರೂ ತಿಳಿದುಕೊಳ್ಳಬೇಕಾಗಿರುವುದೇನೆಂದರೆ, ಅರ್ಜಿ ಸಲ್ಲಿಸಲು ಪಾಲಕರ ಆದಾಯ ಮಿತಿಯು 1 ಲಕ್ಷದಿಂದ 3.5 ಲಕ್ಷದವರೆಗೆ ಇರಬೇಕು. ಅಂದರೆ 1 ಲಕ್ಷದಿಂದ 3.5 ಲಕ್ಷದವರೆಗೂ ಆದಾಯದ ಮಿತಿ ಇರುತ್ತೆ. ಹಾಗಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅವಶ್ಯಕವಾಗಿ ಬೇಕಾಗುವಂತಹ ದಾಖಲೆ ಆಗಿದೆ. ಇನ್ನು ವಾಸಸ್ಥಳದ ಪುರಾವೆ ಬೇಕಾಗ್ತದೆ. ಅಂದರೆ ಸರ್ಕಾರದಿಂದ ಅನುಮೋದಿಸಲ್ಪಟ್ಟಂತಹ ವಾಸಸ್ಥಳದ ಪುರಾವೆ, for example voter ID, Aadhaar card ಅಥವಾ ಆಧಾರ್ ಕಾರ್ಡ್ ಸ್ವೀಕೃತಿ ಪತ್ರ, ಇವುಗಳನ್ನು ನಾವು ವಾಸಸ್ಥಳದ ಪುರಾವೆಗಳು ಅಂತೇಳಿ ನಾವು ಇವುಗಳನ್ನು ಒದಗಿಸಬಹುದಾಗಿದೆ. ಆನ್ಲೈನ್ನಲ್ಲಿ ಇದನ್ನೇನು ಅಪ್ಲೋಡ್ ಮಾಡಬೇಕಾಗಿಲ್ಲ, ಬಟ್ ಏನಪ್ಪ ಅಂತಂದರೆ ವಾಸಸ್ಥಳದ ಪುರಾವೆ ಬೇಕಾಗ್ತದೆ. ಇಷ್ಟು ಅಗತ್ಯವಾದಂತಹ ದಾಖಲೆಗಳು ನಮಗೆ ಅರ್ಜಿ ಸಲ್ಲಿಸಲು ಅವಶ್ಯಕವಾಗಿ ಬೇಕಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಪಾಲಕರೇ, ದಯವಿಟ್ಟು ಈ ಎಲ್ಲ ದಾಖಲೆಗಳನ್ನು ನೀವು ಸಂಗ್ರಹಿಸಿಟ್ಟುಕೊಂಡರೆ ಒಳ್ಳೆಯದು. ಇನ್ನು ದಾಖಲೆಗಳ ನಂತರ ಯಾವ ವಯಸ್ಸಿನ ಮಕ್ಕಳು ಅರ್ಜಿ ಸಲ್ಲಿಸಬಹುದು? ಇಂತಹ ಸಾಕಷ್ಟು ಪ್ರಶ್ನೆಗಳನ್ನು ಪಾಲಕರು ಕೇಳಿದ್ದಾರೆ. ಸೊ ಹೀಗಾಗಿ ಯಾವ ವಯಸ್ಸಿನ ಮಕ್ಕಳು ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರು ಎಂಬುದನ್ನು ಈಗ ತಿಳಿಯೋಣ. LKG ಪ್ರವೇಶಾತಿಗಾಗಿ ಮಗುವಿಗೆ 3 ವರ್ಷ 10 ತಿಂಗಳಿನಿಂದ 4 ವರ್ಷ 10 ತಿಂಗಳ ನಡುವಿನ ವಯಸ್ಸಿರಬೇಕಾಗುತ್ತದೆ. ಅಂದರೆ ಮಗು 1/8/2014ರಿಂದ 1/8/2015 ನಡುವೆ ಜನಿಸಿರುವ ಮಗುವಾಗಿರಬೇಕು. ಮತ್ತು ಇನ್ನು 1ನೇ ತರಗತಿ ಪ್ರವೇಶಾತಿಗಾಗಿ ಮಗುವಿಗೆ 5 ವರ್ಷ 10 ತಿಂಗಳಿಂದ 6 ವರ್ಷ 10 ತಿಂಗಳುಗಳ ನಡುವಿನ ವಯಸ್ಸಿನವರಾಗಿರಬೇಕು. ಅಂದರೆ 1/8/2012ರಿಂದ 1/8/2013 ಈ ದಿನಗಳ ಅಂಕಗಳ ನಡುವೆ ಜನಿಸಿರುವ ಮಗುವಿಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತೆ. ಹಾಗಾಗಿ ಈ ಅರ್ಜಿ ಸಲ್ಲಿಸುವ ದಿನಾಂಕಗಳು ಮತ್ತು ಇಸ್ವಿಗಳ ಬಗ್ಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ತಾವು ಅಲ್ಲಿ ಕೂಡ ಇದನ್ನು ಗಮನಿಸಬಹುದಾಗಿದೆ ವೀಕ್ಷಕರೇ. ಇದಾದ ನಂತರ ಸೀಟು ಹಂಚಿಕೆ ಹೇಗೆ ನಡೆಯುತ್ತೆ, ಈ RTE ದಾಖಲಾತಿಯಲ್ಲಿ ಸೀಟು ಹಂಚಿಕೆ ಹೇಗೆ ನಡೆಯುತ್ತೆ ಅನ್ನುವಂಥದ್ದು ಹೇಗೆ ಅಂದರೆ, ಖಾಸಗಿ ಶಾಲೆಯಲ್ಲಿರುವ LKG ಅಥವಾ 1ನೇ ತರಗತಿಯ ಒಟ್ಟು ದಾಖಲಾತಿಯ 25% ಸೀಟುಗಳನ್ನು RTE ಅಡಿಯಲ್ಲಿ ಮಕ್ಕಳಿಗೆ ನೀಡಲಾಗುತ್ತದೆ. ಅಂದರೆ 100 ಮಕ್ಕಳ 1ನೇ ತರಗತಿಗೆ ಅಥವಾ LKGಗೆ ದಾಖಲಾಗಿದ್ದರೆ ಅದರಲ್ಲಿ 25 ಮಕ್ಕಳಿಗೆ RTE ಸೀಟನ್ನು ಹಂಚಿಕೆ ಮಾಡಲಾಗ್ತದೆ. ಸೊ ಹೀಗಾಗಿ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ದುರ್ಬಲ ವರ್ಗದವರಿಗೆ ಮೊದಲ ಆದ್ಯತೆ ನೀಡಿ ಸೀಟು ಹಂಚಿಕೆ ಮಾಡಲಾಗುತ್ತದೆ. ಈ ಅತ್ಯಂತ ಹಿಂದುಳಿದ ದುರ್ಬಲ ವರ್ಗದವರನ್ನು ಗುರುತಿಸುವುದಾದರೂ ಹೇಗೆ? ಹೇಗೆಂದರೆ, ವಾರ್ಷಿಕ ವರಮಾನ 1 ಲಕ್ಷಕ್ಕಿಂತಲೂ ಕಡಿಮೆ ಇರುವವರನ್ನು ದುರ್ಬಲ ವರ್ಗದವರೆಂದು ಪರಿಗಣಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಅನಾಥರು, ವಿಶೇಷ ಅಗತ್ಯತೆಯುಳ್ಳ ಮಕ್ಕಳು, HIV ಪೀಡಿತರು, ವಲಸಿಗರು, ಬೀದಿ ಮಗು, ಟ್ರಾನ್ಸ್ಜೆಂಡರ್ ಮಗು ಇವರಿಗೆ ಆದ್ಯತೆಯನ್ನು ನೀಡಲಾಗುತ್ತದೆ. ಈ ರೀತಿಯಾಗಿ ಮಕ್ಕಳ ಸೀಟು ಹಂಚಿಕೆಯಲ್ಲಿ ಕ್ರಮ ವಹಿಸಲಾಗುತ್ತದೆ. ಇನ್ನು ಬಹಳ ಬಹುಮುಖ್ಯವಾದಂಥ ಸಂಗತಿ ಏನೆಂದರೆ, ಈ RTE ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎನ್ನುವಂಥದ್ದು. ಸಾಕಷ್ಟು ಪಾಲಕರು ಈ ಪ್ರಶ್ನೆಯನ್ನು ವೀಕ್ಷಕರು ನಮಗೆ ಕೇಳಿದ್ದಾರೆ. ಸೊ ಈಗ ತಿಳಿಯೋಣ ಅರ್ಜಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ. ಮೊದಲಿಗೆ ಅರ್ಜಿದಾರರಿಂದ ಅರ್ಜಿಗಳನ್ನು ಸ್ವೀಕರಿಸಿದ ನಂತರ BEO ಹಂತದಲ್ಲಿ ಅವುಗಳನ್ನು ಪರೀಕ್ಷಿಸಲಾಗುತ್ತದೆ. ಅಲ್ಲದೆ ಅರ್ಜಿದಾರರು ಸಲ್ಲಿಸಿದ ಅರ್ಜಿಗಳಲ್ಲಿ ತಪ್ಪುಗಳನ್ನು ತಿದ್ದಲು ಅವಕಾಶವನ್ನು ನೀಡಬಹುದು. BEO ಹಂತದಲ್ಲಿ ಅರ್ಜಿಗಳನ್ನು ಸ್ಕ್ರೂಟ್ನಿ ಮಾಡಿ ಜಿಲ್ಲಾ ಹಂತಕ್ಕೆ ಕಳಿಸುತ್ತಾರೆ. BEO ಹಂತದಲ್ಲಿ ಅವುಗಳನ್ನು ಪರಿಶೀಲನೆ ಮಾಡಿ ಜಿಲ್ಲಾ ಹಂತಕ್ಕೆ ಕಳಿಸಿರುತ್ತಾರೆ. ಈ ಜಿಲ್ಲಾ ಹಂತದ ಅಧಿಕಾರಿಗಳು ಪಟ್ಟಿ ಸಿದ್ಧಪಡಿಸಿ ರಾಜ್ಯ ಪ್ರಾಧಿಕಾರಕ್ಕೆ ಕಳಿಸಿಕೊಡುತ್ತದೆ. ಅರ್ಜಿಗಳು ಹೆಚ್ಚಿಗೆ ಇದ್ದಲ್ಲಿ, ಅಂದರೆ ಸೀಟುಗಳಿಗಿಂತ ಹೆಚ್ಚಿಗೆ ಪ್ರವೇಶಾತಿಗಳು ಇದ್ದರೆ ಸೀಟು ಹಂಚಿಕೆಯನ್ನು ಲಾಟರಿ ಮೂಲಕ ಮಾಡಿ ಆಯ್ಕೆಯಾದವರಿಗೆ ಪ್ರವೇಶ ಪಡೆಯಲು ಅವಕಾಶವನ್ನು ನೀಡುತ್ತದೆ. ಆಯ್ಕೆಯಾದವರಿಗೆ ಹಂಚಿಕೆಯಾದ ಶಾಲೆಯಲ್ಲಿ ವರದಿ ಮಾಡಿಕೊಳ್ಳಲು ಸೂಚಿಸಲಾಗುತ್ತದೆ. RTE seat ಪಡೆದವರು ಎಲ್ಲ ಮೂಲ ದಾಖಲೆಗಳೊಂದಿಗೆ ದಾಖಲಾತಿ ಪಡೆಯಲು ತಿಳಿಸಲಾಗುತ್ತದೆ. ಶಾಲೆಯವರು RTE ಮಗುವಿನ ದಾಖಲಾತಿಯನ್ನು ಪಡೆದಿರುವ ಬಗ್ಗೆ ತಮ್ಮ ಲಾಗಿನ್ ಮೂಲಕ ಇಲಾಖೆಗೆ ಮಾಹಿತಿ ನೀಡುತ್ತಾರೆ. ಹೀಗೆ ಈ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ.
RTI ಕಾಯ್ದೆಯಡಿ ಖಾಸಗಿ ಶಾಲೆಗಳಲ್ಲಿ ತಮ್ಮ ಮಕ್ಕಳನ್ನ ದಾಖಲಾತಿ ಮಾಡಬಯಸುವ ಪಾಲಕರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಈ ಮಾಹಿತಿ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನ ಮರಿಬೇಡ್ರಿ ಅಂತ ಈ ವಿಡಿಯೋನ ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.